ಈಗ ನಾವು ಈ ಬೇರೆ ಕಾಸ್ಟಿನ ಮಕ್ಳ ಹತ್ರ ಮಾತಾಡಿದ್ವಿ, ಆ ಕಡೆ ಅಗ್ರಹಾರದಿಂದ ಆ ಕಡೆ ಇರೋರು. ಅವ್ರು ಏನ್ ಹೇಳೋದಂತ ಅಂದ್ರೆ, ನಮ್ಗೆ ಇಂತಿಂತ ದೇವಾಲಯದಲ್ಲಿ ಎಂಟ್ರಿ ಇಲ್ಲ, ಅಲ್ಲಿ ನಾವು ಇದನ್ ಮಾಡಂಗಿಲ್ಲ, ಇದನ್ ನಮ್ಗೆ ಅಲ್ಲಿ ಹೋಗಕ್ಕಿಲ್ಲ, ಅವ್ರನ್ನ ಮುಟ್ಟಂಗಿಲ್ಲ. ಇದನ್ನೆಲ್ಲ ಕೇಳಿದಾಗ ನಿಮ್ಗೆ ಒಂದು ನಿಮ್ಮ ಊರಿನ ಒಂದು ಕಟ್ನಿಟ್ಟು ಹೌದು ಕರೆಕ್ಟ್, ಆದ್ರೆ ಒಂದು ಹ್ಯುಮ್ಯಾನಿಟಿ ಆಂಗಲ್ ಇಂದ ನೋಡಿದಾಗ, ಒಂದು ಮಾನವೀಯತೆ ಆಂಗಲ್ ಇಂದ ನೋಡಿದಾಗ ಇದು ನಿಮ್ಗೆ ಸರಿ ಅನ್ಸುತ್ತಾ? ಮುಟ್ಟಬಾರ್ದು, ಇಲ್ಲಿ ನೀವು ಬರಬಾರ್ದು, ಇಲ್ಲಿ ನಾವು ಮಾತ್ರ ಬರಬಹುದು ಅಂತ ಹೇಳೋದು, ನೀವು ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡಿದಾಗ ಅದ್ ನಿಮ್ಗೆ ಸರಿ ಅನ್ಸುತ್ತಾ?
ನೀವು ಕ್ವಶನ್ ಹೇಗೆ ಕೇಳ್ತಿದ್ದೀರಾ ಅಂತಂದ್ರೆ, ಒಂದು ಆಫೀಸಲ್ಲಿ ಒಬ್ಬ ಮ್ಯಾನೇಜರ್ ಇರ್ತಾನೆ, ಒಬ್ಬ ಕ್ಲರ್ಕ್ ಇರ್ತಾನೆ. ಕ್ಲರ್ಕ್ ಬಂದ್ಬಿಟ್ಟು ನಾನು ಮ್ಯಾನೇಜರ್ ಸೀಟಲ್ಲಿ ಕೂತ್ಕೋತೀನಿ, ಸಮಾನತೆ ಅಲ್ವಾ ನನಗೂ ಏನು ಅವನು ಮನುಷ್ಯ ನಾನು ಮನುಷ್ಯ ಅಲ್ವಾ, ನಾನು ಬಂದು ಮ್ಯಾನೇಜರ್ ಸೀಟಲ್ಲಿ ಕೂತ್ಕೋತೀನಿ ಅಂದ್ರೆ ನೀವು ಬಿಡ್ತೀರಾ? ಹ್ಯುಮ್ಯಾನಿಟಿ ಪ್ರಶ್ನೆ ಮಾಡೋರು ನಾವು ಅದರಲ್ಲಿ ಇದೀವ ಅಂತ ಯೋಚನೆ ಮಾಡಬೇಕು. ಅವ್ರು ಹೇಳಿರಲ್ಲ, ಖಂಡಿತ ಹೇಳ್ತೀನಿ, ನಾನು ಇದುವರೆಗೆ ಯಾರನ್ನೂ ಬಂದು ಮುಟ್ಬೇಡ ಅಂತ ಹೇಳಿಲ್ಲ. ಹಿಂದ್ಗಡೆಯಿಂದ ಈಗ ನಡ್ಕೊಂಡ್ ಬಂದಿದ್ದಾರೆ, ನಾವು ಹಾಗೆ ನಡ್ಕೋತಾ ಇದೀವಿ. ನಾವೇನು ಅವ್ನು ಬಂದು ಮುಟ್ಟಿದ್ರೆ ಅವ್ನ ಕೈ ಕಾಲು ಕಡ್ದಿಲ್ಲ, ಅವ್ನು ಹೊಡೆದಿಲ್ಲ. ಅವ್ರ ಹತ್ರನೇ ಹೋಗಿ ಕೇಳ್ರಿ, ಯಾರನ್ನಾದ್ರೂ ನೀವು ಮುಟ್ಟಿದ್ದಕ್ಕೆ ನಿಮ್ಮನ್ನ ಬೀದಿಲಿ ನಿಂತ್ಕೊಂಡು ಹೊಡೆದಿದಾರ, ನಿಮ್ಮನ್ನ ಯಾರಾದ್ರೂ ಬಹಿಷ್ಕಾರ ಹಾಕಿದಾರ, ಅವ್ರ ಹತ್ರನೇ ಹೋಗಿ ಕೇಳಿ. ಅವ್ರು ಏನ್ ಹೇಳ್ತಾರೆ ಆಮೇಲೆ ನನಗೆ ಉತ್ತರ ಕೊಡಿ.
ಅಲ್ಲ, ಇಲ್ಲೆಲ್ಲ ದೇವಸ್ಥಾನ ಉಂಟಲ್ಲ, ಇಲ್ಲೆಲ್ಲ ಹೋಗ್ತೀರಾ?
ಅಲ್ಲ, ಇಲ್ಲಿ ದೇವಸ್ಥಾನ
ಅಲ್ಲಿ ನಮ್ಗೆ ಬಿಡಲ್ಲ.
ಬಿಡಲ್ಲ.
ಬಿಡುದಿಲ್ವಾ?
ಬಿಡಲ್ವಾ? ಏನಕ್ಕೆ?
ಅವ್ರೇನೋ ಮಡಿ
ಅಂದ್ರೆ ಎಲ್ಲರಿಗೂ ಮುಟ್ಬೇಡಿ ಅಂತಾರೆ.
ಓ,
ಕ್ಲಾಸಲ್ಲೆಲ್ಲ ಆತರ ಮಾಡಲ್ಲ, ದೊಡ್ಡವರೆಲ್ಲ ಆತರ ಮಾಡ್ತಾರೆ.
ಕ್ಲಾಸ್ ಮಾಡಲ್ಲ ಅಂದ್ರೆ ಅವ್ರ ಊರಿಗೆ ಮಾಡ್ತಾರೆ, ಎಲ್ಲರೂ ಆತರ ಮಾಡ್ತಾರೆ.
ದೇವಸ್ಥಾನಕ್ಕೆ ಹೋಗಕ್ ಬಿಡಲ್ಲ ಅವ್ರ ದೇವಸ್ಥಾನಕ್ಕೆ.
ದೇವಸ್ಥಾನ ತಕನು ಹೋಗಕ್ ಬಿಡಲ್ಲ, ಮುಟ್ಬೇಡಿ ಅದನ್ನ.
ಅವ್ರು ಮಾತ್ರ ಎಲ್ಲ ದೇವಸ್ಥಾನಕ್ಕೂ ಬರ್ತಾರೆ, ನಾವು ಮಾತ್ರ
ಅವ್ರ ಆಂಜನೇಯ ದೇವಸ್ಥಾನಕ್ಕೆ
ಹಣ್ಕಾಯಿ ಏನು ಮಾಡಕ್ ಬಿಡಲ್ಲ ಅಲ್ಲಿ.
ಇಲ್ಲ.
ಏನೂ ಇಲ್ಲ.
ಅಲ್ಲಿ ಆಂಜನೇಯ ದೇವಸ್ಥಾನ ಮಾತ್ರ ಮಾಡ್ಬೋದು, ಈ ಕಡೆ ಎಲ್ಲ ಬಿಡಲ್ಲ.
ಈ ಕಡೆ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಡಿ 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 ಅಂತಾರೆ, ನಾವ್ ಬೇಕು ಅಂತಾನೆ ಆ ಕಡೆ ಹೋಗ್ತೀವಿ.
ಮತ್ತ್ ಸರಿಯಾಗಿ ಬೈಸ್ಕೊಂಡ್ ಬರ್ತೀವಿ.
ಇಲ್ಲ ನಮ್ಮ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ ಅಂದ್ರೆ ಅವರು ಏನೋ ಹಿಡ್ಕೊಂಡಿರ್ತಾರೆ, ಮುಟ್ಬೇಡಿ, ಆ ಕಡೆ ಸೈಡ್ ಹೋಗಿ ಸೈಡ್ ಹೋಗಿ ಅಂತ ಇದ್ ಮಾಡ್ತಾರೆ ಹಂಗೆ.
ಹ್ಮ್ ಹ್ಮ್ ನಿಮ್ಗೆ ಈಗ ದೇವಸ್ಥಾನ ಎಲ್ಲ ಒಳಗ್ ಹೋಗುವಾಗ ಏನಾದ್ರು
ಇಲ್ಲ ಇಲ್ಲ, ಅವ್ರ ಕಡೆ ದೇವಸ್ಥಾನ ಯಾವುದೂ ಹೋಗಂಗಿಲ್ಲ, ಇಲ್ಲೆಲ್ಲ ಹೋಗಂಗಿಲ್ಲ.
ಹೋಗಂಗಿಲ್ವಾ? ಹಾ ಹಾ, ನಿಮ್ಗೋಸ್ಕರ ಆ ಕಡೆನೆ ದೇವಸ್ಥಾನ ಅನ್ನೋದಿದೆ.
ಹ್ಮ್. ನಮ್ದು ಅತ್ಲಾಗೆಲ್ಲ ಇದೆ.
ಹಾ ಹಾ, ಇಲ್ಲಿ
ಹ್ಮ್. ಇದೆ ಒಂದ್ ದೇವಸ್ಥಾನಕ್ಕೆ ಏನಿದ್ರು ಅವ್ರ ಪೂಜೆ ಟೈಮಿಗೆಲ್ಲ ಹೋಗಂಗಿಲ್ಲ, ನಾವೇ ಎಕ್ಸ್ಟ್ರಾ ಮಾಡಿಸ್ಕೊಂಡಾಗ ಹೋಗ್ಬೋದು.
ಹ್ಮ್ ಹೌದು, ಯಾರಿಗೂ ಬಿಡಲ್ಲ.
ಹ್ಮ್. ಯಾರಿಗೂ ಬಿಡಲ್ಲ, ನಮ್ಮಲ್ಲಿ ಯಾರಿಗೂ ಬಿಡಲ್ಲ. ನಾವು ಅವ್ರಿಗ ಸಂಬಂಧಪಟ್ಟ, ನಾವು ಲಿಂಗಾಯತ್ರೆಯ.
ಹಾ, ಆದ್ರೂ ಬಿಡಲ್ಲ ಅವರು.
ಹ್ಮ್. ಇಲ್ಲ ಇಲ್ಲ ಇಲ್ಲ, ನಮ್ಮನ್ನು ಬಿಡಲ್ಲ. ಅವ್ರ ಜಾತಿ ಬಗ್ಗೆ ಇದ್ ಮಾಡ್ತಾರಷ್ಟೆ.
ದೊಡ್ಡವರು ಆಗಿನ ಕಾಲದವ್ರು ಇದ್ದವರು ಆ ಥರ ಮಾಡ್ತಾರೆ, ಮಡಿ ಅವ್ರು ಈ ಥರ ತಿಂತಾರೆ, ಅದು ಮಾಡ್ತಾರೆ ಅಂತ. ಈಗಿನವರು ಯಾರು ಆ ಥರ ಜನ್ರೇಷನ್ ಅವ್ರು ಇಲ್ಲ.
ಆದ್ರೆ ಈಗ ನಿಮ್ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂದ್ರೆ ಎಂಟ್ರಿ ಇಲ್ಲ.
ಇಲ್ಲ, ದೇವಸ್ಥಾನಕ್ಕೆ ಹೋಗೋಕೆ ಎಂಟ್ರಿ ಇಲ್ಲ ಆ ಕಡೆ,
ಅಲ್ಲಿ ಬಂದ್ರೆ ನೀವು ಈಗ ಹೋದ್ರೆ ಈಗ?
ಬೈತಾರೆ.
We are ruling our self only, not we are ruling them. ನಮಗೆ ನಾವು ಒಂದು ಕಟ್ಟಡೆಯನ್ನು ಹಾಕೋತಾ ಇದ್ದೀವಿ, ಚೌಕಟ್ಟನ್ನ. ನಮ್ಮ ಅಧಿಕಾರ ಇಷ್ಟು, ನಮ್ಮ ವ್ಯಾಪ್ತಿ ಇಷ್ಟು, ನಮ್ಮ ನಿಯಮಗಳು ಇಷ್ಟು ಅಂತ. ಅದರೊಳಗೆ ನಾವು ಯಾರನ್ನ ಬರೋಕ್ಕೂ ನಾವು ಬಿಟ್ಕೊಳ್ಳಲ್ಲ, ನಾವ್ಯಾಕೆ ಬಿಟ್ಕೋಬೇಕು?
ಹಂಗಿರ್ಬಾರ್ದು. ಊರು ಅಂದ್ರೆ ಎಲ್ಲ ಒಗ್ಗಟ್ಟಲ್ಲೇ ಇರ್ಬೇಕು. ಆ ಥರ ನಮ್ದೇ.